ಸರ್ ನಮಸ್ತೆ, ನನ್ನ ಹೆಸರು ನಾಗರಾಜ್ ಅಂತ ಹೇಳ್ಬಿಟ್ಟು ನಾನು AU small finance ಬ್ಯಾಂಕಿಂದ ಬಂದಿದ್ದೀನಿ. ಸೊ ಯೂನಿಟ್ ಮ್ಯಾನೇಜರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ನಾವು ಕಸ್ಟಮರ್ಗೆ, ಯಾವುದೇ ಕಸ್ಟಮರ್ಗೆ ಎಲ್ಲೂ ಕೂಡ ಫೀಲ್ಡಲ್ಲಿ ಎಲ್ಲೂ ಟಾರ್ಚರ್ ಅನ್ನೋದು ಎಲ್ಲೂ ಕೊಟ್ಟಿಲ್ಲ. ಸೊ ಅವರು ಸದ್ಬಳಕೆ ಮಾಡ್ಕೋ, ನಾವು ಕೊಟ್ಟಿರ್ತಕ್ಕಂಥ ಲೋನನ್ನು ಸದ್ಬಳಕೆ ಮಾಡ್ಕೋಬೇಕು ಅಂತೇಳ್ಬಿಟ್ಟು ಅವ್ರಿಗೆ ಲೋನನ್ನು ಕೊಡ್ತಾಯಿದ್ವಿ. ಸೊ ಎಲ್ಲಿ ಬ್ಯಾಂಕಲ್ಲಿ, ಯಾವ ಬ್ಯಾಂಕಲ್ಲಿ ಈಗ ಎಲ್ಲರೂ ಹೋಗಿ ಬ್ಯಾಂಕಲ್ಲಿ ಲೋನ್ ತೊಗೋಬೇಕಾದ್ರೆ ಕಷ್ಟ ಇದೆ ಈಗಿನ ಕಾಲದಲ್ಲಿ. ಸೊ ಅವ್ರಿಗೆ NOC ತೊಗೊಂಬರ್ಬೇಕು ಅಂತಂದರೆ ಒಂದೊಂದು ಇದರಲ್ಲಿ ಬ್ಯಾಂಕಲ್ಲಿ ಕೂಡ 300 ರೂಪಾಯಿ 400 ರೂಪಾಯಿ ಕೊಡಬೇಕಾಗುತ್ತೆ. ಆ ಥರ ನಾವು ಒಂದು ಬ್ಯಾಂಕಲ್ಲಿ ನಾವು ಲೋನ್ ಕೊಡಬೇಕಂತಂದರೆ ಸೊ ಕಸ್ಟಮರ್ ಎಲ್ಲರೂ ಕೂಡ ತೊಗೊಳಕ್ಕೆ ಕಷ್ಟ ಆಗಿ ಈಗಿನ ಕಾಲದಲ್ಲಿ ಕಷ್ಟ ಆಗ್ತದೆ. ಸೊ ಅಂಥ ಸಮಯದಲ್ಲಿ ನಾವು ಕಸ್ಟಮರ್ಗೆ ಎಲ್ಲರಿಗೂ ಮೈಕ್ರೋ ಫೈನಾನ್ಸ್ ಅಂತ ಏನಿದೆಯೋ, ಸೊ ಅಟ್ಲೀಸ್ಟ್ ಒಂದು 40,000 50,000 ಲೋನನ್ನು ಕೊಟ್ಟರೆ ಅವ್ರಿಗೆ ಏನಾದರೂ ದಿನಕೂಲಿಯನ್ನು ಸಂಪಾದನೆ ಮಾಡೋ ಏನೋ ಒಂದು ಉದ್ದೇಶಕ್ಕೋಸ್ಕರ ಸದ್ಬಳಕೆ ಮಾಡ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಕೊಡ್ತಕ್ಕಂಥದ್ದು. ಸೊ ಅವ್ರಿಗೆ ನಾವು ತೊಂದರೆ ಮಾಡಬೇಕು ಅಂತ ಯಾವತ್ತೂ ನಾವು ಕೊಡ್ತಾಯಿಲ್ಲ. ಸೊ ಏನಾದರೂ ಅಕಸ್ಮಾತಾಗಿ ಏನು ಮನೇಲಿ ಸುಮ್ಮನೆ ಕೂತಿರ್ತಾರೆ, ಮನೇಲಿ ಒಂದು 10 ಜನ ಇರ್ತಾರೆ, ಒಂದು 5 ಜನ ಈಗ
ಸರ್, ಈಗ ನಿಮ್ಮ ಮೈಕ್ರೋ ಫೈನಾನ್ಸ್ಗೆ ನಿಮ್ಮ ಕ್ರೈಟೀರಿಯಾ ಏನು ಸರ್? ಏನೇನು ನೀವು ಡಾಕ್ಯುಮೆಂಟ್ಸ್ ಕೇಳ್ತಾರೆ, ಏನು ನೀವು ಮಾಡ್ತೀರಿ?
ಸರ್ ನಾವು ಕೇಳ್ತಕ್ಕಂಥದ್ದು ನಾವು
ನ್ಯಾಷನಲ್ ಬ್ಯಾಂಕಿಗೂ ನಿಮ್ಗೇನು ಡಿಫ್ರೆನ್ಸ್ ಏನಿದೆ ಸರ್?
ಸರ್ ನ್ಯಾಷನಲ್ ಬ್ಯಾಂಕ್ ಅಂದರೆ ಅವರು ಈಗ ಡಾಕ್ಯುಮೆಂಟ್ಸನ್ನು ಈಗ ಮನೆ ಎಕ್ಸಾಂಪಲ್ ಮನೆ ಮೇಲೆ ಲೋನ್ ಕೊಡಬೇಕಾದ್ರೆ ಮನೆ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊತಾರೆ. ಸೊ ನಾವು ಕಸ್ಟಮರ್ ಹತ್ರ ಯಾವುದೇ ಕಾರಣಕ್ಕಾಗಿ ಮೈಕ್ರೋ ಫೈನಾನ್ಸವರು ಯಾವುದೇ ಡಾಕ್ಯುಮೆಂಟ್ಸನ್ನು ತೊಗೊಳ್ಳಲ್ಲ. ಸೊ ಒಂದು ಆಧಾರ್ ಕಾರ್ಡ್ ತೊಗೋತೀವಿ, ಆಧಾರ್ ಕಾರ್ಡ್ ಮೇಲೆ ಅವ್ರು ಸಿಬಿಲ್ ಚೆಕ್ ಮಾಡ್ತೀವಿ, ಸಿಬಿಲ್ ಚೆಕ್ ಮಾಡಿದ್ರೆ ಸಿಬಿಲಲ್ಲಿ ಕ್ರೆಡಿಟ್ ಲಿಮಿಟ್ ಅನ್ನೋದು ಒಂದು 2 ಲಕ್ಷ ಅನ್ನೋದು ಲಿಮಿಟ್ ಇದೆ. ಆ ಲಿಮಿಟ್ ದಾಟಿ ನಾವು ಮುಂದೆ ಯಾವುದೇ ಕಾರಣಕ್ಕೂ ಲೋನ್ ಕೊಡೋಂಗಿಲ್ಲ. ಸೊ ಇದನ್ನು 2,000 ಈಗ 2 ಲಕ್ಷ ಬಿಟ್ಟು ಮುಂದಕ್ಕೆ 3 ಲಕ್ಷ 4 ಲಕ್ಷ ಅಂತಂದರೆ ಸೊ ಅವರು ಈಗ RBI guidelines ಕೆಳಗಡೆ ಬರೋದಿಲ್ಲ. ಅಂಥವರು ಈಗ ಮೀಟ್ರ್ ಬಡ್ಡಿ ಮಾಡ್ತಾರಲ್ಲ, ಅಂಥ ಕೆಲಸ ಈ ಕೆಲಸ ಮಾಡ್ತಾಯಿದ್ದಾರೆ. ಸೊ ಅವರಿಂದ ನಮಗೆ ಎಲ್ಲರಿಗೂ ತೊಂದರೆ ಬರ್ತಾ ಇರೋದು. ಸೊ ಮೈಕ್ರೋ ಫೈನಾನ್ಸ್ ಅವರು ಪ್ರತಿಯೊಬ್ಬರು ಕೂಡ ಅಟ್ಲೀಸ್ಟ್ ಒಂದು ಈಗ ಎಕ್ಸಾಂಪಲ್ 3-4 ಜನ ಮನೇಲಿರ್ತಾರೆ, ಒಬ್ಬರು ದುಡಿತಾರೆ, ಎಲ್ಲರೂ ಸಾಕಬೇಕು ಅಂದರೆ ಕಷ್ಟ ಆಗುತ್ತೆ. ಸೊ ಅಂಥ ಸಮಯದಲ್ಲಿ ಮನೇಲಿರ್ತಕ್ಕಂಥ ಒಂದು ಹೆಂಗಸು ಅವ್ರಿಗೆ ಒಂದು 40,000 50,000 ಕೊಟ್ಟರೆ ಏನಾದರೂ ಹೂ ಮಾರ್ತಕ್ಕಂಥದ್ದು, ಇಲ್ಲ ತರಕಾರಿ ವ್ಯಾಪಾರ ಮಾಡ್ತಕ್ಕಂಥದ್ದು, ಇಲ್ಲಾಂದರೆ ಹಾಲು ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಏನೋ ಒಂದು ಬಿಸ್ನೆಸ್ ಮಾಡ್ಕೊಂಡು ಅವ್ರ ಜೀವನ ಸಾಗಿಸ್ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರನೇ ನಾವೆಲ್ಲರೂ ಕೂಡ ಲೋನ್ ಅವ್ರು ಸಹಾಯ ಮಾಡ್ತಾರೆ. ಈಗ ಎಲ್ಲರೂ ಕೂಡ ಬ್ಯಾಂಕಲ್ಲಿ ತೊಗೋಬೇಕಾದ್ರೆ ಕಷ್ಟ ಈಗಿನ ಕಾಲದಲ್ಲಿ. ಸೊ ಅಂಥ ಸಮಯದಲ್ಲಿ
ಈಗ ಸರ್ ಕೆಲವೊಂದು ಘಟನೆಗಳು ಸರ್, 2 ಲಕ್ಷ ತಗೊಂಡವರು 8-10 ಲಕ್ಷ ಕಟ್ಟರು ಕೂಡ ಸಾಲ ತೀರ್ತಾ ಇಲ್ಲ.
ಸರ್ ಅದು ಈಗ ಇಲ್ಲಿಗಲ್ ಆಗಿ ಕೆಲಸ ಮಾಡ್ತಾರೆ. ಅಂದರೆ ಅವ್ರಿಗೆ ಒಂದೇ ಸರಿ ಹೋಗಿ 5 ಲಕ್ಷ 6 ಲಕ್ಷ ಕೊಡೋದು, ಅವರು ಬಡ್ಡಿ ಮೇಲೆ ಬಡ್ಡಿ, ಚಕ್ರ ಬಡ್ಡಿ ಈ ಥರ ಮಾಡ್ತಾರೆ. ಅವರು RBI under ಕೆಳಗಡೆ ಬರೋದಿಲ್ಲ. ಸೊ ಆ ಥರ ಯಾವುದೋ ಕಾರಣಕ್ಕೋಗಿ ನಾವು ಮಾಡ್ತಕ್ಕಂಥದ್ದು ಕೆಲಸ ಅಲ್ಲ. ಸೊ ಯಾರು ರಿಜಿಸ್ಟ್ರೇಷನ್ ಆಗಿರಲ್ವೋ ಅಂಥವ್ರು ಆ ಕೆಲಸ ಮಾಡ್ತಾಯಿದ್ದಾರೆ. ಸೊ ಅಂದರೆ ಮುಚ್ಚುಮರೆ ಮಾಡಿಕೊಂಡು ಕೆಲಸ ಮಾಡ್ತಾರೆ ಆ ಕೆಲಸ. ಸೊ ಅಲ್ಲಿ ಹೋಗಿ ಟಾರ್ಚರ್ ಕೊಡ್ತಕ್ಕಂಥದ್ದು. ಸೊ ಅವೆಲ್ಲ ಕೂಡ ಏನು ಮಾಡ್ತಾಯಿದೆ ಈಗ ಮೈಕ್ರೋ ಫೈನಾನ್ಸ್ ಕೆಳಗಡೆ ಆ ಅಂಡರಲ್ಲಿ ಬರ್ತಾಯಿದೆ. ಈಗ ನಾವು ಮಾಡ್ತಾಯಿದ್ದೀವಿ ಅಂತ ನಾವು ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಆ ಥರ ಮಾಡೋದಿಲ್ಲ. ಒಬ್ಬ ಕಸ್ಟಮರ್ಗೆ ಹೆಲ್ಪ್ ಆಗಬೇಕು, ಅವ್ರ ಫ್ಯೂಚರಲ್ಲಿ ಮುಂದುವರಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವೆಲ್ಲರೂ ಕೂಡ ಇದೆಲ್ಲ ಮಾಡ್ತಾಯಿದ್ದೀವಿ.
ನಿಮ್ಮ ಹೆಸರೇನು ಸರ್?
ಸರ್, ಒಟ್ಟಾರೆ ಎಷ್ಟಿದಾವೆ ಟೋಟಲ್ ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್?
ಸರ್ ನನ್ನ ಹೆಸರು ನಾಗರಾಜ್ ಅಂತೇಳ್ಬಿಟ್ಟು. ಸರ್ ಮೈಕ್ರೋ ಫೈನಾನ್ಸ್ಗಳು ಇದ್ದಾವೆ, ಒಂದು 10ರಿಂದ 15 ಮೈಕ್ರೋ ಫೈನಾನ್ಸ್ ಇದ್ದಾವೆ. ಅವೆಲ್ಲರೂ ಕೂಡ ಯಾರು ಕೂಡ ಈ ಥರ ಹರಾಸ್ಮೆಂಟ್ ಮಾಡೋದು ಯಾವುದೂ ಇಲ್ಲ. ಬಟ್ ಮಾಡ್ತಾ ಇರೋದು ಇಲ್ಲಿಗಲಾಗಿ ಯಾರು ವರ್ಕ್ ಮಾಡ್ತಾಯಿದ್ರು, ಸೊ ಅವ್ರು ಮಾತ್ರ ಟಾರ್ಚರ್ ಮಾಡ್ತಾಯಿದ್ದಾರೆ ಕಸ್ಟಮರ್ಗೆ. ಈಗ ಇರಲಾರ್ದೆ ಬಡ್ಡಿ ಮೇಲೆ ಬಡ್ಡಿ ಹಾಕಿ ಇದು ಮಾಡ್ತಾಯಿದ್ದಾರೆ. ಸೊ ಅವೆಲ್ಲ ಮೈಕ್ರೋ ಫೈನಾನ್ಸ್ ಮೇಲೆ ತಳ್ತಾ ಇದ್ದಾರೆ. ಸೊ ಆ ಒಂದು ಇದಕ್ಕೋಸ್ಕರ ಮೈಕ್ರೋ ಫೈನಾನ್ಸ್ ಅನ್ನೋದು ನಮಗೆ ಕೆಟ್ಟ ಹೆಸರು ಬರ್ತಾಯಿದೆ, ನಮ್ಮ ಕಸ್ಟಮರ್ಸ್ಗೆ ಮತ್ತು ನಮಗೆ. ಸೊ ಅವರು ಸೂಸೈಡ್ ಮಾಡ್ಕೊಳ್ತಕ್ಕಂಥದ್ದು ಬೇರೆ ಉದ್ದೇಶಕ್ಕೋಸ್ಕರ.
ಈಗ ಅವರು ಮೈಕ್ರೋ ಫೈನಾನ್ಸಿಂದನೇ ಅವರು ಸೂಸೈಡ್ ಮಾಡ್ಕೊತಾ ಇರೋದಂದ್ರೆ ಯಾರೂ ಹೇಳ್ತಾ ಇಲ್ಲ. ಅವ್ರು ಮಾಡ್ತಾ ಇರೋದು ಇವಾಗ ಎಲ್ಲ ಕಡೆ ಎಕ್ಸಾಂಪಲು ಈಗ ಇದು ಯಾವುದು ಧರ್ಮಸ್ಥಳ ಅಂತಕ್ಕಂಥವ್ರು ಸಾರ್ ಒಬ್ರು ಹೇಳಿದ್ರು. ಧರ್ಮಸ್ಥಳ ಅಂತ ಅವರು ಡೈರೆಕ್ಟಾಗಿ ಅವನು 1 ಲಕ್ಷ, 2 ಲಕ್ಷ, 3 ಲಕ್ಷ ಒಬ್ಬ ಒಬ್ಬ ಕಸ್ಟಮರ್ ಕಟ್ಟರೆ ಆ ಕಸ್ಟಮರ್ ಎಲ್ಲಿಂದ ಕಟ್ತಾರೆ ದುಡ್ಡನ್ನು? ಈಗ ಮೈಕ್ರೋ ಫೈನಾನ್ಸರು ಲಿಮಿಟಾಗಿ 40,000 50,000 ದುಡ್ಡು ಕೊಡ್ತಾರೆ, ಏನೋ ಒಂದು ಸಂಪಾದನೆ ಮಾಡ್ಲತ್ತೆ. ಇವರು ಒಂದೇ ಸರಿ ಡೈರೆಕ್ಟಾಗಿ ಧರ್ಮಸ್ಥಳದವರು ಇಲ್ಲಿಗಲ್ ಇದು ಮಾಡ್ತಕ್ಕಂಥವ್ರು ಇವರೆಲ್ಲ 2 ಲಕ್ಷ, 3 ಲಕ್ಷ, 4 ಲಕ್ಷ ಕೊಟ್ಬಿಟ್ಟು ಮೈಕ್ರೋ ಫೈನಾನ್ಸ್ ಅವ್ರಿಗೆ ಕೆಟ್ಟ ಹೆಸರು ಅಂತ ತರ್ತಾ ಇದ್ದಾರೆ. ಸೊ ಆ ಒಂದು ಉದ್ದೇಶಕ್ಕೋಸ್ಕರ ಮೈಕ್ರೋ ಫೈನಾನ್ಸ್ ಎಲ್ಲ ಈ ಥರ ಕೆಟ್ಟ ಹೆಸರು ಬರ್ತಾ ಇರೋದು. ಎಲ್ಲರೂ ಕೂಡ ಮೈಕ್ರೋ ಫೈನಾನ್ಸ್ ನಡೆಸ್ತಾ ಇರೋದು ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ, ಪ್ರತಿಯೊಬ್ಬರು ಮುಂದುವರಿಲಿ.